So hello friends, ನೀವು ಹೇಳ್ದಾಗೇ ಈ ವಿಡಿಯೋಗೆ ತುಂಬ ಕಮೆಂಟ್ಸ್ ಹಾಕಿದ್ದೀರಾ. ನಿಮ್ಮ ಕಮೆಂಟ್ಸ್ ಓದಿ ನಾನು ತುಂಬ ಖುಷಿ ಪಟ್ಟೆ. ಅದೇ ರೀತಿ ಈ ಕಮೆಂಟ್ಸ್ ನೋಡಿ ನಾನು ಕೂಡ ತುಂಬ ನಕ್ಕಿದ್ದೀನಿ. ಯಾಕಂದರೆ ಇಷ್ಟೊಂದು ಕಮೆಂಟ್ಸ್ ಈ ರೀತಿ ಬೇರೆ ಬೇರೆ ರೀತಿ ಕಮೆಂಟ್ಸ್ ಕೊಟ್ಟಿದ್ದೀರಾ. ಅದೇ ರೀತಿ ಎಲ್ಲ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡಬೇಕಂತ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ಅದೇ ರೀತಿ ವಿಡಿಯೋ ಮಾಡ್ಬೋದು ಇದು, ಯಾಕಂದರೆ ತುಂಬ ಕಮೆಂಟ್ಸ್ ಇದೆ, ತುಂಬ ಒಳ್ಳೆ ಕಮೆಂಟ್ಸ್ ಇದೆ, ವಿಡಿಯೋ ಮಾಡ್ಬೋದು. ಆದರೆ ಆಗಲ್ಲ ಫ್ರೆಂಡ್ಸ್, ಯಾಕೆ ಗೊತ್ತಾ, ಎಲ್ಲರದ್ದು ಕಮೆಂಟ್ ಹಾಕಿ ಹಾಕಬೇಕಲ್ವಾ. ಸೊ ಎಷ್ಟಾಗುತ್ತೆ ಅಂದರೆ ದೊಡ್ಡ ವೀಡಿಯೋ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ, ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಲ್ಲ, ಸೊ ಅದಕ್ಕೆ ನೀವು ಜಸ್ಟ್ ಏನಪ್ಪ ಅಂತಂದರೆ ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟಿಗೆ ಯಾರ್ದು ಯಾರ ಕಮೆಂಟಿಗೆ ಜಾಸ್ತಿ ಲೈಕ್ಸ್ ಇರುತ್ತಲ್ವ, ಸೊ ಆ ಕಮೆಂಟ್ಗಳನ್ನು ನಾನು ತೊಗೊಂಡು ಒಂದು ಫನ್ನಿ ವಿಡಿಯೋ ಗ್ಯಾರಂಟಿ ಮಾಡ್ತೀನಿ. ಸೊ ಇದು ನನ್ನ ಚಾಲೆಂಜ್, ಓಕೆನಾ ಫ್ರೆಂಡ್ಸ್? ಸೊ ಅದೇ ರೀತಿ ವೇಟ್ ಮಾಡಿ, ವಾಚ್ ಮಾಡಿ. ಅದೇ ರೀತಿ ಫ್ರೆಂಡ್ಸ್ ನೋಡಿ, ತುಂಬ ಜನ ನನ್ನ ವೀಡಿಯೋ ನೋಡ್ತೀರಾ, ಬಟ್ ನೀವೇನು ಮಾಡ್ತೀರಾ ಅಂದರೆ ಜಸ್ಟ್ ನೋಡಿಬಿಟ್ಟು ಖುಷಿಪಟ್ಟು ಹೋಗ್ಬಿಡ್ತೀರಾ. ಬಟ್ ಒಂದು ಲೈಕ್ ಫಾಲೋ ಮಾಡಿದರೆ ನಮಗೆ ಕೂಡ ಖುಷಿಯಾಗಿರುತ್ತೆ. ಅದೇ ರೀತಿ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಒಂದು ಒಳ್ಳೆ ಮೋಟಿವೇಶನ್ ನಿಮ್ಮಿಂದ ನಮಗೆ ಸಿಕ್ಕ ಸಿಕ್ಕಾಗುತ್ತೆ. ಸೊ ಫ್ರೆಂಡ್ಸ್, ಅದೇ ರೀತಿ ನೀವು ಜಸ್ಟ್ ಏನು ಮಾಡೋದು ಬೇಡ, ವೀಡಿಯೋ ನೋಡಿ ಆದಮೇಲೆ ಅಥವಾ ನಿಮ್ಗೆ ಏನಾದರೂ ನಗಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ. ಅದೇ ರೀತಿ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಯಾಕಂದರೆ ಒಂದು ಫಿಫ್ಟಿ ಕೆ ರೀಚ್ ಆಗಲಿ ಅಂತ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿ ನೀವು ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿದಾಗೆ ತುಂಬ thank you. ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಕಮೆಂಟ್ಸ್ ಇದೆ ಫ್ರೆಂಡ್ಸ್, ಯಾವುದನ್ನು ಯಾವ ರೀತಿ ಓದಲಿ ನನಗೆ ಗೊತ್ತಾಗ್ತಿಲ್ಲ. ಎಲ್ಲ ಫ್ರೆಂಡ್ ಎಲ್ಲವನ್ನು ವಿಡಿಯೋ ಮಾಡಿದರೆ ಇವಾಗ ತುಂಬ ದೊಡ್ಡ ವಿಡಿಯೋ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ವಿಡಿಯೋಗೆ ಒಂದು ಲೈಕ್, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆಮೇಲೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಾಲೋ ಮಾತ್ರ ಮಾಡಲೇಬೇಕು, ಓಕೆನಾ ಫ್ರೆಂಡ್ಸ್? ನೀವು ಅನ್ಬೋದು ಇವೇನೇನಪ್ಪ ಕಮೆಂಟ್ ಮಾಡಿ ಅಂತ ಹೇಳಿ ಎಲ್ಲ ಕಮೆಂಟ್ಸ್ ಮಾಡಿಕೊಂಡು ಇವಾಗ ವೀಡಿಯೋನೇ ಮಾಡಿಲ್ಲ, ಸೊ ಅನ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ <laughs> ನಿಜವಾಗ್ಲೂ ಸಾರಿ ಕೇಳ್ತೀನಿ. ಬಟ್ ತುಂಬ ಕಮೆಂಟ್ಸ್ ಇದೆ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಇದೆ, ಒಂದು ಫನ್ನಿಯಾಗಿರೋ ಕಮೆಂಟ್ಸ್ ಇದೆ. ಬಟ್ ಯಾಕೆ ಮಾಡಿಲ್ಲ ಅಂದರೆ ನಿಮ್ಮದೆಲ್ಲ ಕಮೆಂಟ್ಗಳು ತುಂಬ ಚೆನ್ನಾಗಿದೆ, ಬಟ್ ಯಾರು ಕಮೆಂಟ್ ಬಿಡೋದು ಯಾರು ಕಮೆಂಟ್ ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ಬೇಕಂತ ಮಾಡಿದ್ದೇನೆ ಅಂದರೆ ಒಂದು ಚಾಲೆಂಜ್ ಇವಾಗ ಏನಪ್ಪ ಅಂತಂದರೆ, ನಿಮ್ಮ ಕಮೆಂಟ್ಗೆ ಜಾಸ್ತಿ ಲೈಕ್ಸ್ ಬರಬೇಕು. ಸೊ ಯಾರಿಗೆ ಯಾರ ಕಮೆಂಟಿಗೆ ಜಾಸ್ತಿ ಲೈಕ್ಸ್ ಬರುತ್ತಲ್ವ, ಸೊ ಆ ಕಮೆಂಟ್ಗಳನ್ನು ತಗೊಂಡು ಒಂದು ಫನ್ನಿ ವಿಡಿಯೋ ಮಾಡ್ತೀನಿ. ಸೊ ಅದು ನಿಮಗೋಸ್ಕರ. So thank you so much, ಯಾಕೆಂದರೆ ಇಷ್ಟೊಂದು ಕಮೆಂಟ್ಸ್ ಕೊಟ್ಟಿದ್ದೀರಾ, thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.